ಜಗತಾ ಮಾತಾ ತ್ವಮೇವ ಪರಮೇಶ್ವರಿ, ತ್ವಮೇವ ಕಾರಣಂ ಸರ್ವಂ ತ್ವಯಾ ಸರ್ವಂ ಪ್ರತಿಷ್ಠಿತಂ. ಶ್ರೀ
ಆ ರಾತ್ರಿ ಮೌನವು ಗರ್ಜನೆಯನ್ನು ಸೋಲಿಸಿದಾಗ ಬ್ರಹ್ಮಾಂಡವು ಸದಾ ತಿಳಿದಿದ್ದ ಅದೇ ರಹಸ್ಯವನ್ನು ಮತ್ತೆ ಅರಿತುಕೊಂಡಿತು. ಶಕ್ತಿ ಕೊಡುವುದಲ್ಲ, ಅದು ಗುರುತಿಸಲಾಗುವುದು. ಎಚ್ಚರಿಕೆಯಿಂದ ನೋಡಿ, ದೇವತೆಗಳು ತಮ್ಮ ತಮ್ಮ ಚಿಹ್ನೆಗಳನ್ನು ಭೂಮಿಯ ಮೇಲೆ ಇಡುವರು. ವಾಣಿ ತಾನೇ ತನ್ನ ಉದ್ಗಮದ ಗೀತೆಯನ್ನು ಹಾಡುವುದು ಮತ್ತು ಯಾರಿಗೆ ಕಿರೀಟದ ಅಗತ್ಯವಿಲ್ಲವೋ ಅವಳು ರಾಣಿ, ಅಭಿಷೇಕಿತಳು. ಇದು ಲಲಿತಾ ತ್ರಿಪುರಸುಂದರಿಯ ರಾಜ್ಯಾಭಿಷೇಕ. ಬ್ರಹ್ಮಾಂಡಪುರಾಣದ ಲಲಿತೋಪಾಖ್ಯಾನದಿಂದ ಮಹಾಕಾಮೇಶ್ವರಾಸ್ತ್ರದ ದಾಹಕ ತೇಜಸ್ಸಿನಿಂದ ಭಂಡಾಸುರನು ಸಂಹಾರವಾಗಿದ್ದಾಗ ಮೂರು ಲೋಕಗಳು ಕ್ಷೀರಸಾಗರದ ಮೇಲಿರುವ ರತ್ನದ್ವೀಪದ ದಿವ್ಯನಗರಿ ಶ್ರೀನಗರದಲ್ಲಿ ಒಂದಾಗಿದ್ದವು. ಆಗ ಸಂಭವಿಸಿದ್ದು ಅಧಿಕಾರ ಪ್ರದಾನವಲ್ಲ, ಆದರೆ ಬ್ರಹ್ಮಾಂಡದ ಸ್ವೀಕೃತಿ. ಅದು ಸದಾ ಸಾರ್ವಭೌಮಳಾಗಿದ್ದವರ ರಾಜ್ಯಾಭಿಷೇಕ. ಅಭಿಷೇಕದ ಪಾರ್ಶ್ವಧ್ವನಿಯನ್ನು ಕೇಳುತ್ತೀರಿ. ಒಂದು ಸಾಲು ಸಹಸ್ರನಾಮದ ಗಾನವು ಏಕೆ ಅನಿವಾರ್ಯವಾಗಿತ್ತೆಂಬುದನ್ನು ತಿಳಿಸುತ್ತದೆ. ಯುದ್ಧ ಮುಗಿದಿತ್ತು. ಉಜ್ಜಿದ ಕಾಮನಾ ಭಸ್ಮದಿಂದ ಹುಟ್ಟಿದ ಮಹಾದೈತ್ಯ ಭಂಡಾಸುರನು ಮಹಾಕಾಮೇಶ್ವರಾಸ್ತ್ರದ ಪ್ರಜ್ವಲಿತ ಕಿರಣದಿಂದಲೇ ಭಸ್ಮವಾಗಿದ್ದ.
ಪ್ರತಿಷ್ಠಿತಂ. ಶ್ರೀಲಲಿತಾಂ ನಮಸ್ಯಾಮಿ ಸರ್ವಜ್ಞ ಶಕ್ತಿರೂಪಿಣೀಂ ಭಕ್ತಾನುಗ್ರಹಕರ್ತ್ರೀಂ ತಾಂ Bhandasura ವಿನಾಶಿನೀಂ ಲಲಿತಾಂ ರಾಜರಾಜೇಶೀಂ
ಅವನ ದುರ್ಗನಗರಿ ಶೂನ್ಯಕ, ಅದು ಶೂನ್ಯತೆಯ ಸ್ಮಾರಕವಾಗಿತ್ತು. ಹೀಗೆ ಹೊತ್ತಿ ಸುಟ್ಟು ಲೀನವಾಯಿತು, ಎಂದೂ ಇಲ್ಲದಂತೆ. ಮೂರು ಲೋಕಗಳ ಮೇಲೆಯೇ ಗಾಢ ನಿನಾದರಹಿತ ಶಾಂತಿ ಇಳಿಯಿತು. ದಟ್ಟ ಗುಂಜಾಯಮಾನ ವಿಜಯನಾದ, ಅಂದರೆ ಯುದ್ಧದ ಉಗ್ರತಾಳ, ಈಗ ಆನಂದ ಆರಾಧನೆಯ ಲಯವಾಗಿ ಮಾರ್ಪಟ್ಟಿತು. ಕ್ಷೀರಸಾಗರದ ಹೃದಯದಲ್ಲಿ ರತ್ನಗಳಿಂದ ಹೊಳೆಯುತ್ತಿದ್ದ ದ್ವೀಪದ ಮೇಲೆ
ಮಾತ್ರೇ ನಮಃ. ಓಂ ಶ್ರೀ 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 ಮಾತ್ರೇ ನಮಃ.
ಶ್ರೀನಗರದ ದಿವ್ಯ ರಾಜಧಾನಿಯಿತ್ತು. ಅದರ ಇಪ್ಪತ್ತೈದು ಪ್ರಾಕಾರ ಗೋಡೆಗಳು ಪ್ರತಿಯೊಂದು ಬ್ರಹ್ಮಾಂಡೀಯ ತತ್ವದ ಪ್ರತೀಕ ದೇವಜ್ಯೋತಿಯಿಂದ ಪ್ರಜ್ವಲಿಸುತ್ತಿದ್ದವು. ಅಲ್ಲಿ ಮಹಾಸಭೆ ಸಜ್ಜಾಗಿತ್ತು. ದೇವತೆಗಳು ಕೃತಜ್ಞತೆಯ ಆಭೆಯಿಂದ ದೀಪ್ತಿವಂತರು, ಋಷಿಗಳು ಆಶ್ಚರ್ಯದಲ್ಲಿ ಸ್ಥಿರಚಿತ್ತರು. ಎಲ್ಲಾ ಲೋಕಗಳಿಂದ ಬಂದ ದಿವ್ಯಪ್ರಾಣಿಗಳು ಸಾಕ್ಷಿಯಾಗಲು ಹಾಜರಾಗಿದ್ದರು. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಪಾಲನಕರ್ತ, ಇಂದ್ರ, ದೇವೇಂದ್ರ ಎಲ್ಲರಿಗೂ ಮುಂಚೆ ಚಿಂತಾಮಣಿ ಜ್ವಾಲಾಮಣಿ ರತ್ನಗಳ ಸಿಂಹಾಸನದ ಕಡೆ ಸಾಗಿದರು. ಅಲ್ಲಿ ದಿವ್ಯಮಾತೆ ಲಲಿತಾ ವಿರಾಜಮಾನರಾಗಿದ್ದರು. ಇದೇ ರಾಜ್ಯಾಭಿಷೇಕದ ಕ್ಷಣ.
ಅಭಿಷೇಕ, ಅಭಿಷೇಕ ರಾಜ್ಯ ಸಂಸ್ಕಾರ, ಶಕ್ತಿ ನೀಡಲು ಅಲ್ಲ, ಆದರೆ ಅವರು ಸ್ವತಃ ಶಕ್ತಿಯೇ ಎಂಬ ಘೋಷಣೆಗಾಗಿ. ಬ್ರಹ್ಮ ಸ್ವರ್ಣ ಕಲಶವನ್ನು ಎತ್ತಿದರು. ಅದರಲ್ಲಿದ್ದವು ಎಲ್ಲಾ ಪವಿತ್ರ ನದಿಗಳ ಜಲ.
ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ
ವಿಷ್ಣು ಅಮೃತದಿಂದ ತುಂಬಿದ ಶಂಖವನ್ನು ಸಮರ್ಪಿಸಿದರು. ಮಹೇಶ್ವರನು ಚಂದ್ರಶಿಖೆಯನ್ನು ತೆಗೆದು ಅದನ್ನು ಅವರ ಶಿರೋಮಣಿಯಾಗಿ ಅಲಂಕರಿಸಿದರು. ದೇವರಾಜ ಇಂದ್ರನು ತಾನು ಬಾಗಿ ತನ್ನ ವಜ್ರವನ್ನು ಅರ್ಪಿಸಿ ಘೋಷಿಸಿದರು. ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಧಿತ ಉದ್ಯದ್ ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ. ಶುದ್ಧ ಚೈತನ್ಯದ ಅಗ್ನಿಯಿಂದ ಜನಿಸಿದಳು, ದೇವಕಾರ್ಯದ ನಿಮಿತ್ತ ಉದಿತಳಾದಳು, ಸಾವಿರ ಸೂರ್ಯರ ಸಮಾನ ದೀಪ್ತಿಯುಳ್ಳಳು, ಚತುರ್ಭುಜಳಾದಳು. ಇಂತೆಯೇ ಅವಳು ಸಾರ್ವಭೌಮ ತಾಯಿ. ಬ್ರಹ್ಮ, ಯಾರ ವಾಣಿ ಸೃಷ್ಟಿಗೆ ಸ್ವರ ನೀಡುತ್ತದೆಯೋ, ಇಂದು ವಿನಮ್ರ ಮತ್ತು ಭಕ್ತಿಪೂರ್ಣ, ಹೇ ಶ್ರೀಮಾತೆ, ಹೇ ಮಹಾಮಾತೆ, ಬ್ರಹ್ಮಾಂಡವು ಭಂಡಾಸುರನ ನೆರಳಿನಲ್ಲಿ ವಿಷಣ್ಣವಾಗಿದ್ದಾಗ ನಾವು ಮಹಾಯಜ್ಞವನ್ನೇ ನಡೆಸಿದೆವು. ನಮ್ಮ ಅಸ್ತಿತ್ವವನ್ನೇ ಅಗ್ನಿಗೆ ಅರ್ಪಿಸಿ ಉದ್ಧಾರದ ಪ್ರಾರ್ಥನೆ ಮಾಡಿದೆವು. ಆ ಶುದ್ಧ ಚೈತನ್ಯ ಜ್ವಾಲೆಯಿಂದ ನೀವು ಪ್ರತ್ಯಕ್ಷಳಾದಿರಿ, ಪರಮಪ್ರಭೆಯಿಂದ ದೀಪ್ತಿಯುತಳಾಗಿ, ದಿವ್ಯ ಸಂಕಲ್ಪದಿಂದ ಸಜ್ಜಳಾಗಿ. ನೀವು ಮೂಲ, ಅಲ್ಲಿ ಸಮಸ್ತ ಸೃಷ್ಟಿ ಹರಿದು ಬರುತ್ತದೆ. ನೀವು ಆಶ್ರಯ, ಅಲ್ಲಿ ಎಲ್ಲವೂ ಹಿಂತಿರುಗಿ ವಿಶ್ರಾಂತಿಯಾಗುತ್ತದೆ. ನಾವು ನಿಮ್ಮ ಸ್ತುತಿಯನ್ನು ಗೆದ್ದ ವಿಜಯಕ್ಕಾಗಿ ಮಾಡುವುದಿಲ್ಲ, ಆದರೆ ಆ ಶಾಶ್ವತ ವಿಜಯದ ಪ್ರಕಟಣೆಗಾಗಿ. ಪ್ರಕಾಶವು ಅಂಧಕಾರದ ಮೇಲೆ, ಸತ್ಯವು ಮಾಯೆಯ ಮೇಲೆ. ವಿಷ್ಣು, ಯಾರ ವಾಣಿ ಲೋಕವನ್ನು ಪೋಷಿಸುತ್ತದೆಯೋ, ಆಳವಾದ ಭಕ್ತಿಯಿಂದ, ಮಹಾರಾಜ್ಞಿ, ಮಹಾನ್ ಸಾಮ್ರಾಜ್ಞಿ, ನಾವು ನಿಮ್ಮ ದಿವ್ಯ ಲೀಲೆಯ ಸಾಕ್ಷಿಯಾದೆವು. ನಿಮ್ಮ ಶಕ್ತಿ ಸೇನೆಗಳು ನಕಾರಾತ್ಮಕತೆಯ ಎಲ್ಲಾ ಶಕ್ತಿಗಳ ಸಂಹಾರ ಮಾಡಿದ್ದವು. ನಿಮ್ಮ ನಖಕಿರಣಗಳಿಂದ ನನ್ನ ದಶಾವತಾರಗಳು ಪ್ರತ್ಯಕ್ಷವಾದವು, ಭಂಡಾಸುರನು ಪುನರುಜ್ಜೀವನಗೊಳಿಸಿದ ದೈತ್ಯರನ್ನು ಸಂಹರಿಸಲು. ನಂತರ ಕರುಣೆಯಿಂದ ತುಂಬಿದ ದೃಷ್ಟಿಯಿಂದ ನೀವು ಮನ್ಮಥ ಅಂದರೆ ಕಾಮದೇವನಿಗೆ ಮತ್ತೆ ಪ್ರಾಣ ನೀಡಿದಿರಿ, ಲೋಕವು ಅಭಿಲಾಷಾರಹಿತವಾಗಿ ಬರಿದಾಗದಂತೆ. ನೀವು ಉಗ್ರ ಮತ್ತು ಕೋಮಲತೆಯ ಸಮನ್ವಯ, ಸಂಹಾರದ ಶಕ್ತಿ ಮತ್ತು ಸೃಷ್ಟಿಯ ಮೂಲ, ಪರಮ ಸಾಮರಸ್ಯ. ಆ ಕ್ಷಣದಲ್ಲೇ ಸೃಷ್ಟಿ, ಸ್ಥಿತಿ, ಸಂಹಾರಗಳ ಎಲ್ಲಾ ಶಕ್ತಿಗಳೂ ಅವರ ವಂದನೆಗೆ ಬಾಗಿದವು. ದೇವತೆಗಳು ಘೋಷಿಸಿದರು, ತ್ವಮೇವ ಜಗತಾಂ ಮಾತಾ, ತ್ವಮೇವ ಪರಮೇಶ್ವರಿ, ತ್ವಮೇವ ಕಾರಣಂ ಸರ್ವಂ, ತ್ವಯಾ ಸರ್ವಂ ಪ್ರತಿಷ್ಠಿತಂ. ನೀನೇ ಸಮಸ್ತ ಲೋಕಗಳ ತಾಯಿ, ನೀನೇ ಪರಮೇಶ್ವರಿ, ಎಲ್ಲದರ ಕಾರಣ ನೀನೇ, ಸಮಸ್ತವೂ ನಿನ್ನಲ್ಲಿಯೇ ಪ್ರತಿಷ್ಠಿತ.
ಮಹಾದೇವತೆಗಳ ಗಂಭೀರ ಸ್ತುತಿ ಗುಂಜಿಸುತ್ತಿದ್ದಾಗ ವಾಣಿಯ ಅಧಿಷ್ಠಾತ್ರಿಯಾಗಿರುವ ಸ್ವತಃ ಲಲಿತೆಯ ಆಜ್ಞಾಕಾರಿಣಿಯಾದ ಎಂಟು ವಾಗ್ದೇವಿಯರು ಮುಂದೆ ಬಂದರು. ವಾತಾವರಣ ನಿಂತಂತಾಯಿತು. ಪ್ರತೀಕ್ಷೆಯಿಂದ ತುಂಬಿ ವಿರಳವಾದ ಶಾಂತಿಯಲ್ಲಿ ನೆಲೆಸಿತು. ಅವರ ಪಾವನ ಅಧರಗಳಿಂದ ಸ್ತೋತ್ರಗಳ ಸ್ತೋತ್ರ, ಲಲಿತಾ ಸಹಸ್ರನಾಮ ಪ್ರವಾಹವಾಗಿ ಹರಿಯಿತು. ಸಾವಿರ ಹೆಸರುಗಳು, ಅವರ ಅನಂತ ಸ್ವರೂಪದ ಸಾವಿರ ಕಿಟಕಿಗಳು. ವಾಗ್ದೇವಿಯರು ಏಕಸ್ವರದಲ್ಲಿ ಶ್ರೀಮಾತಾ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ. ಅವರು ಚೈತನ್ಯ ಅಗ್ನಿಯಿಂದ ಉದ್ಭವಿಸಿದವರು, ದೇವತೆಗಳ ಕಾರ್ಯಸಿದ್ಧಿಗಾಗಿ ಉದಿತಳಾದವರು. ಜಪ ಮುಂದುವರಿಯಿತು. ಪ್ರತಿಯೊಂದು ಹೆಸರು ಅವರ ಸತ್ತಾ ಕಮಲದ ಒಂದು ಒಂದು ಕಿರಣಿಯಂತೆ ನಿಧಾನವಾಗಿ ಅರಳತೊಡಗಿತು.
Chitshakti ಚೇತನ ರೂಪ. ಅವರನ್ನು Chitshakti ಎಂದು ಕರೆದಿದ್ದಾರೆ. ಅವರು ಅಸ್ತಿತ್ವದ ಆಧಾರವಾದ ಚೇತನ ಶಕ್ತಿ. ಅವರು ಶಕ್ತಿಯ ಬಳಕೆ ಮಾಡುವವರು ಮಾತ್ರವಲ್ಲ, ಅವರು ಸ್ವತಃ ಶಕ್ತಿಯೇ. ಪ್ರತಿಯೊಂದು ಕಣದಲ್ಲಿ ಪ್ರಾಣ ತುಂಬುವ ಜಾಗೃತಿ ಅವರೇ. ಪ್ರತಿಯೊಂದು ಮನಸ್ಸಿನಲ್ಲಿ ದೀಪ್ತಿಯಾಗಿ ಹೊಳೆಯುವ ಪ್ರಜ್ಞೆ ಅವರೇ. ಪ್ರತಿಯೊಂದು ಆಲೋಚನೆ ಮತ್ತು ಕರ್ಮದ ಹಿಂದೆ ಮೌನ ಸಾಕ್ಷಿಯಾಗಿ ಅವಿರತವಾಗಿ ನೆಲೆಸಿರುವವರು ಅವರೇ. ಅವರು ಆ ಚೈತನ್ಯ, ಆ ಆಧಾರಪಟ, ಅದರ ಮೇಲೆ ಸಂಪೂರ್ಣ ಬ್ರಹ್ಮಾಂಡವೇ ಚಿತ್ರಿತವಾಗಿದೆ. ಕಾಮೇಶ್ವರಿ, ಕಾಮಾಕ್ಷಿ, ಕಾಮೇಶ್ವರ ಪ್ರಾಣನಾಳಿ. ಅವರು ಕಾಮೇಶ್ವರಿ, ಕಾಮದ ಸಾಮ್ರಾಜ್ಞಿ. ಕಾಮೇಶ್ವರ, ಪರಮಶಿವ ಅವರ ಪ್ರಿಯಾಂಗಿಯಾಗಿ ಅವರ ಏಕತೆಯೇ ಸಂಪೂರ್ಣ ಸೃಷ್ಟಿಯ ಮೂಲ. ಅವರ ಕಾಮನೆ ಲೌಕಿಕ ಆಸೆ ಅಲ್ಲ, ಅದು ತಾರಾಗಳಿಗೆ ಚಲನ ನೀಡುವ, ಪ್ರಾಣಿಗಳಲ್ಲಿ ಜೀವ ಜಾಗೃತಗೊಳಿಸುವ ದಿವ್ಯ ಸಂಕಲ್ಪ. ಅವರ ಕರುಣೆಯೊಂದಿಗೆ ತುಂಬಿದ ಒಂದು ದೃಷ್ಟಿಯೇ ಪ್ರೇಮವನ್ನು ಮತ್ತೆ ಜಗತ್ತಿನಲ್ಲಿ ಪ್ರತಿಷ್ಠಾಪಿಸಿತು. ಇದರಿಂದಲೇ ಸೃಜನಶಕ್ತಿ ಅವರ ಸ್ವಭಾವ ಸಿದ್ಧ ಸ್ವರೂಪವೆಂದು ಪ್ರತಿಪಾದಿತವಾಯಿತು. ರಾಜರಾಜೇಶ್ವರಿ, ರಾಜ್ಯದಾತ್ರಿ, ರಾಜ್ಯವಲ್ಲಭ, ರಾಜತಕೃಪ, ರಾಜಪೀಠ ನಿವೇಶಿತ ನಿಜಾಶ್ರಿತ. ಅವರು ರಾಜಮಾತಂಗಿ, ಜ್ಞಾನದ ಪರಮ ಸಾರ್ವಭೌಮ ಅಧಿಷ್ಠಾತ್ರಿ. ಮಂತ್ರಿಣಿಯ ರೂಪದಲ್ಲಿ ಅವರು ಶ್ರೀನಗರದ ಕದಂಬವಾಟಿಕೆಯ ಸ್ವಾಮಿನಿ. ಸಮಸ್ತ ಮಂತ್ರಗಳ ಮೇಲೆ ಆಜ್ಞಾಶಕ್ತಿ ಹೊಂದಿರುವವರು. ಎಲ್ಲಾ ವಿದ್ಯೆ, ಎಲ್ಲಾ ಕಲೆ, ಎಲ್ಲಾ ವಿಜ್ಞಾನ ಅವರಿಂದಲೇ ಹರಿದು ಬರುತ್ತದೆ. ಉಚ್ಚರಿತವಾದ ವಚನಗಳ ಮೂಲವಾಗಿರಲಿ ಅಥವಾ ಮೌನದ ಅಂತರ ಸತ್ಯವಾಗಿರಲಿ, ಎರಡರ ಆಧಾರವೂ ಅವರೇ. ಸಮಸ್ತ ವಿದ್ಯೆಗಳು ಶಿರೋನಮನ ಮಾಡುವ ಸಾಮ್ರಾಜ್ಞಿ ಅವರೇ.
Tripurasundari.
ಅವರು ತ್ರಿಪುರಸುಂದರಿ, ಮೂರು ಲೋಕಗಳಲ್ಲಿಯೇ ಅತಿ ಸುಂದರಿ. ಆದರೆ ಈ ಲೋಕಗಳು ಕೇವಲ ಸ್ವರ್ಗ, ಭೂಮಿ, ಪಾತಾಳವಲ್ಲ. ಪ್ರತಿಯೊಂದು ಜೀವವೂ ಅನುಭವಿಸುವ ಮೂರು ಚೇತನಾವಸ್ಥೆಗಳು: ಜಾಗ್ರತ್ ಅಂದರೆ ಜಾಗೃತಾವಸ್ಥೆ, ಸ್ವಪ್ನ ಅಂದರೆ ಸ್ವಪ್ನಾವಸ್ಥೆ ಮತ್ತು ಸುಷುಪ್ತಿ ಅಂದರೆ ಗಾಢ ಸ್ವಪ್ನರಹಿತ ನಿದ್ರೆ. ಅವರ ಶೋಭೆ ಈ ಸತ್ಯದಲ್ಲಿ ನೆಲೆಸಿದೆ. ಅವರು ಚತುರ್ಥಿ ಅಂದರೆ ತುರೀಯ, ಅಂದರೆ ನಿರ್ಮಲ, ನಿರ್ದೋಷ ಸಾಕ್ಷಿ ಚೇತನ. ಇದು ಎಲ್ಲದರ ಅಡಿಯಲ್ಲಿದೆ, ಎಲ್ಲದರ ಪಾರದಲ್ಲಿಯೂ ಇದೆ. ನಮ್ಮ ನಿರಂತರವಾಗಿ ಬದಲಾಗುವ ಅನುಭವದಲ್ಲಿ ಅವರು ಏಕೈಕ ಅವಿಕಾರಿ ಸತ್ಯ.
ಶ್ರೀಲಲಿತಾಂ ನಮಸ್ಯಾಮಿ ಸರ್ವಜ್ಞಶಕ್ತಿರೂಪಿಣೀಂ ಭಕ್ತಾನುಗ್ರಹಕಾರ್ತ್ರೀಂ ತಾಂ Bhandasura ವಿನಾಶಿನೀಂ. ನಾನು ಶ್ರೀಲಲಿತೆಗೆ ನಮಸ್ಕರಿಸುತ್ತೇನೆ. ಅವರು ಸರ್ವಜ್ಞ ಶಕ್ತಿ ಸ್ವರೂಪಿಣಿ, ಭಕ್ತಾನುಗ್ರಹದ ಅಧಿಷ್ಠಾತ್ರಿ, ಭಂಡಾಸುರನ ಸಂಹಾರಿಣಿ. ಸಾವಿರನೇ ಹೆಸರು ಉಚ್ಚರಿಸಲ್ಪಟ್ಟಾಗ ಶ್ರೀನಗರದ ಮೇಲೆ ಒಂದು ಅಲೌಕಿಕ ನಿಸ್ಸಡತೆಯು ಇಳಿಯಿತು. ರಾಜ್ಯಾಭಿಷೇಕದ ಕ್ಷಣ ಸನ್ನಿಹಿತವಾಯಿತು. ದೇವತೆಗಳು ಸ್ವರ್ಣಪಾತ್ರಗಳನ್ನು ಸಮರ್ಪಿಸಿದರು. ಅವುಗಳಲ್ಲಿ ಬ್ರಹ್ಮಾಂಡದ ಎಲ್ಲಾ ಪವಿತ್ರ ನದಿಗಳ ಜಲ ತುಂಬಿತ್ತು, ದಿವ್ಯ ಪುಷ್ಪಗಂಧದಿಂದ ಸುಗಂಧಿತವಾಗಿತ್ತು. ನಡುಗುತ್ತಿದ್ದ ಕಮಲಕರಗಳಿಂದ ಬ್ರಹ್ಮ ಮತ್ತು ವಿಷ್ಣುವು ಆ ಪಾವನ ಜಲವನ್ನು ಅವರ ಮೇಲೆಯೇ ಹರಿಸಿದರು. ಅದು ದ್ರವಪ್ರಕಾಶದ ಧಾರೆಯೇ ಹರಿದು ಹೋದಂತೆ. ಇದು ಅವರನ್ನು ರಾಣಿಯನ್ನಾಗಿಸುವುದು ಅಲ್ಲ, ಇದು ಸಮಸ್ತ ಸೃಷ್ಟಿಯ ಸಮರ್ಪಣೆ, ಅವರ ಶಾಶ್ವತ, ಅಜೇಯ, ಸಾರ್ವಭೌಮ ಸತ್ತೆಯ ಸ್ವೀಕೃತಿ. ಅಭಿಷೇಕವು ವಾಸ್ತವದಲ್ಲಿ ಬ್ರಹ್ಮಾಂಡದ ಘೋಷಣೆ, ಲಲಿತಾ ಸರ್ವಜ್ಞ ಶಕ್ತಿ, the all knowing supreme power. ಅವರ ಸಮ್ಮುಖದಲ್ಲಿ ಸಂಪೂರ್ಣ ಬ್ರಹ್ಮಾಂಡವೂ ಬಾಗುತ್ತದೆ, ದಾಸ್ಯದಿಂದಲ್ಲ, ಆದರೆ ತನ್ನದೇ ಮೂಲದ ಆನಂದಮಯ ಗುರುತಿನಲ್ಲೇ. ಏಕೆಂದರೆ ಲೀಲಾಸ್ವರೂಪಿಣಿ ಲಲಿತಾದಲ್ಲಿ ಪ್ರತಿಯೊಂದು ಪ್ರಾಣಿಯು ತನ್ನ ಸತ್ಯಸ್ವರೂಪವನ್ನು ಕಂಡುಕೊಳ್ಳುತ್ತದೆ. ಬ್ರಹ್ಮಾಂಡವೇ ತನ್ನ ಹೃದಯವನ್ನು ಗುರುತಿಸುತ್ತದೆ. ಅವರು ಕೇವಲ ಪೂಜಿತೆಯಲ್ಲ, ಅವರು ಇದ್ದರು, ಇದ್ದಾರೆ, ಸದಾಕಾಲ ಇರುವರು, ಪರಮ ಸಾರ್ವಭೌಮ ಸಾಮ್ರಾಜ್ಞಿ. ಲಲಿತಾಂ ರಾಜರಾಜೇಶ್ವೀಂ ಸರ್ವಜ್ಞಶಕ್ತಿ ಸಂಪ್ಲುತಾಂ ಭಜಾಮಿ ಭಾವನಾರೂಪಾಂ ತ್ರಿಪುರಾಂ ಸುಂದರೀಂ ಪರಾಂ. ನಾನು ಲಲಿತೆಯನ್ನು ಆರಾಧಿಸುತ್ತೇನೆ, ರಾಜರಾಜೇಶ್ವರಿ, ಸರ್ವಜ್ಞ ಶಕ್ತಿಯಿಂದ ಆಪ್ಲಾವಿತಳಾದವರು, ಭಾವನಾರೂಪಿಣಿ, ಪರಮ ತ್ರಿಪುರಸುಂದರಿ.